Hi friends, welcome back to my channel. ನಾನು ಶೋಭಾ. ನಾನಿವತ್ತು ಒಂದು ಸಾಂಬಾರು ರೆಸಿಪಿ ತೋರಿಸೋಣ ಅಂಥೇಳಿ. ಸೊ ಹುರುಳಿಕಾಳು ಏನಿದೆ ಅದರದ್ದು ಮೊಳಕೆ ಕಟ್ಟಿ, ಸೊ ಯಾವ ರೀತಿ ನಾವು ಅದರದ್ದು ಹುಳಿ ಸಾಂಬಾರನ್ನ ಮಾಡ್ಕೊಳ್ಳೋದು ಅಂಥೇಳಿ ಸೊ ಇವತ್ತಿನ ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಮತ್ತು ಯಾವ ರೀತಿ ನಾವು ಮೊಳಕೆ ಕಟ್ಟಿ ಅದನ್ನು ಎಷ್ಟು ದಿವ್ಸಕ್ಕೆ ಮೊಳಕೆ ಬರುತ್ತೆ, ಸೊ ಅದೆಲ್ಲನೂ ಈ ಬ್ಲಾಗಲ್ಲಿ ಶೇರ್ ಮಾಡ್ತಾ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ವಿಡಿಯೋ ಸ್ಕಿಪ್ ಮಾಡೋದು ಪೂರ್ತಿ ನೋಡಿ. ವಿಡಿಯೋಸ್ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಹುರುಳಿಕಾಳು ಮೊಳಕೆ ಸಾಂಬಾರು ರೆಸಿಪಿಯೊಂದಿಗೆ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ, ನೋಡ್ಬೋದು ಇಲ್ಲಿ ಹುರುಳಿಕಾಳು ತೊಗೊಂಡಿದ್ದೀನಿ. ಇದು ಕ್ಲೀನ್ ಇದೆ. ಸೊ ಊರಿಂದ ತಂದಿರುವಂಥ ಹುರುಳಿಕಾಳು ಇದು. ಸೊ ಇದನ್ನು ಒಂದ್ಸರಿ ವಾಶ್ ಮಾಡ್ಕೊಂಡ್ಬಿಡ್ತಾ ಇದ್ದೀನಿ. ನೀಟಾಗಿ ಎರಡು ಸರಿ ವಾಶ್ ಮಾಡಿ ನೆನೆ ಎರಡು ಸರಿ ವಾಶ್ ಮಾಡಿಕೊಂಡು ಇದನ್ನು ನೆನೆ ಹಾಕಬೇಕು. ಈ ರೀತಿಯಾಗಿ ನೀಟಾಗಿ ಯಾವುದೇ ಕಾಳು ನೆನೆಸೋಕೆ ಮುಂಚೆನೇ ಈ ರೀತಿಯಾಗಿ ಕಿವುಚ್ಕೊಂಡು ಚೆನ್ನಾಗಿ ಅದನ್ನು ಈ ರೀತಿ ನೋಡಿ ಈ ಥರ ಇರುತ್ತೆ. ಇದನ್ನು ನಾವು ಮೊಳಕೆ ಕಟ್ಟಬೇಕು. ಸೊ ಬನ್ನಿ, ಇದನ್ನು ಫಸ್ಟು ಈ ನೀರನ್ನೆಲ್ಲ ತೆಗೆದುಬಿಡೋಣ. ಎರಡು ಸರಿ ವಾಶ್ ಮಾಡ್ತಾಯಿದ್ದೀನಿ. ಓಕೆ, ಎರಡು ಸರಿ ಸಾಕಾಗುತ್ತೆ. ಎರಡು ಸರಿ ನೀಟಾಗಿ ವಾಶ್ ಮಾಡಿಬಿಟ್ಟು ಇದನ್ನು ಕರೆಕ್ಟಾಗಿ ಒಂದು 4ರಿಂದ 5 ಅವರ್ ನೆನೆ ಹಾಕ್ತೀನಿ. ಆಮೇಲೆ ನಾನು ಮೊಳಕೆನ ಕಟ್ತೀನಿ. ಇವಾಗ ಇದನ್ನು ಬೆಳಿಗ್ಗೆ ಟೈಮ್ ನಾನು ನೆನ್ಸೋಕೆ ಇಡ್ತಾಯಿದ್ದೀನಿ. ಸಾಯಂಕಾಲ ಮೊಳಕೆ ಕಟ್ಟೋದಕ್ಕಂಥೇಳಿ ಇಡ್ತೀನಿ. ಅಂದರೆ 2 ದಿವಸ ಬೇಕೇ ಆಗುತ್ತೆ ಇದನ್ನು. ಒಂದು ದಿವಸ ಮೊಳಕೆ, 2 ದಿವಸದಲ್ಲಿ ಮೊಳಕೆ ಬಂದುಬಿಡುತ್ತೆ ನೋಡಿ. ಇವಾಗ ಚೆನ್ನಾಗಿರುವಂಥ ನೀರು ಹಾಕಿ ನೆನೆ ಹಾಕಿ ಇಟ್ಬಿಡೋಣ. ಒಳ್ಳೆ ನೀರನ್ನ ಹಾಕಿ ಕರೆಕ್ಟಾಗಿ ಒಂದು 4ರಿಂದ 5 ಅವರು ಇದನ್ನು ನೆನೆಸ್ಬೇಕು. ಚೆನ್ನಾಗಿ ಉಬ್ಬಿರತ್ತೆ. ಸೊ ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ಸೊ ಕರೆಕ್ಟಾಗಿ ಒಂದು 4 ಗ್ಲಾಸ್ ಆಗುವಷ್ಟು ನೀರು ಹಾಕಿ ನೆನೆ ಹಾಕ್ತಾಯಿದ್ದೀನಿ. ಸೊ ಬನ್ನಿ, ಇದನ್ನು ಪ್ಲೇಟ್ನ ಮುಚ್ಚಿ ಹಾಗೆ ಒಂದು 5-6 ಅವರ್ ನೆನ್ಸೋಕಂತೇಳಿ ಇಟ್ಬಿಡೋಣ.
6 ಅವರ್ ಆಗುವಷ್ಟು ನೆನೆಸಿದ್ದೀನಿ. ಸೊ 6ರಿಂದ 7 ಅವರ್ ನೆನೆಸಿದ್ರೆ ಸಾಕಾಗುತ್ತೆ. ಚೆನ್ನಾಗಿ ಅರಳ್ಕೊಂಡು ಸ್ವಲ್ಪ ದಪ್ಪ ದಪ್ಪ ಆಗಿರುತ್ತೆ ನಮಗೆ ಹುರುಳಿಕಾಳು. ಇದು ಊರಿಂದ ತಂದಿರೋದು ನಾಟಿ ಹುರುಳಿಕಾಳು. ಸೊ ನಿಮ್ಮ ಹತ್ರ ಯಾವುದಿದೆ ಅದೇ ತೊಗೊಳ್ಳಿ. ಆದರೆ ಕ್ಲೀನಾಗಿ ಕ್ಲೀನ್ ಮಾಡಿ ಆಮೇಲೆ ಈ ರೀತಿ ನೆನೆಸ್ಬೇಕಾಗತ್ತೆ. ನೆಂದಿರೋಂಥ ಹುರುಳಿಕಾಳೆಲ್ಲನೂ ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಈ ರೀತಿಯಾಗಿ ಕಟ್ಟಿ ಒಂದೆರಡು ದಿವಸ ಇಟ್ಟರೆ ಸಾಕು. ಕೆಲವೊಂದು ಹುರುಳಿಕಾಳು ಒಂದೇ ದಿವ್ಸಕ್ಕೆ ಬರುತ್ತೆ, ಇನ್ನು ಕೆಲವೊಂದು ಹುರುಳಿಕಾಳು ಮಾತ್ರ 2 ದಿವಸ ಬೇಕಾಗುತ್ತೆ. ಸೊ ನಾನು ಕಟ್ಟಿರೋಂಥ ಹುರುಳಿಕಾಳು 2 ದಿವಸ ಆಯಿತು. ಒಂದು ಪೂರ್ತಿ 6-7 ಅವರ್ ನೆನೆಸಿ ಆಮೇಲೆ ನಾನು ಈ ಥರ ಬಟ್ಟೆಯಲ್ಲಿ ಕಟ್ಟಿ ಇಡ್ತಾಯಿದ್ದೀನಿ. ನೀರೇನಾನ ಒಣಗಿದ್ರೆ ಒಂದು ಸ್ವಲ್ಪ ನೀರು ಚುಂಬಿಸ್ಕೊಂಡ್ರೆ ಆಯಿತು.
ಇದು ಹುರುಳಿಕಾಳು ಕಟ್ಟಿ 2 ದಿವಸ ಆಯಿತು. ಚೆನ್ನಾಗಿ ಮೊಳಕೆಗಳು ಬಂದಿದೆ. ಇವಾಗ ನಾನು ಎಷ್ಟು ಬೇಕು ಅಡುಗೆಗೆ ತಗೊಂಡು ಮಿಕ್ಕಿದ್ದೆಲ್ಲನೂ ಒಂದು ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಡ್ತೀನಿ. ಸೊ ಯಾವಾಗ ಬೇಕೋ ಅವಾಗ ಯೂಸ್ ಮಾಡ್ಕೋಬೋದು. ಇದನ್ನು ಯೂಸ್ ಮಾಡಿದಾಗ ಒಂದ್ಸರಿ ನೀಟಾಗಿ ವಾಶ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಸ್ಮೆಲ್ ಬರ್ತಾ ಇರುತ್ತೆ, ಯಾಕಂದರೆ 2-3 ದಿವಸ ನೆನೆಸಿದ್ದೀವಲ್ಲ, ಅದಕ್ಕೋಸ್ಕರ. ಈ ರೀತಿಯಾಗಿ ಇಲ್ಲ ಒಂಚೂರು ಗಾಳಿಗೆ ಹಿಂಗೆ ಹಾರಾಕಿದ್ರೂ ಸ್ಮೆಲ್ ಬರೋದಿಲ್ಲ, ತುಂಬ ನೀಟಾಗಿ ಕ್ಲೀನಾಗಿರುತ್ತೆ. ಸೊ ಇವಾಗ ಮೊಳಕೆ ಎಲ್ಲನೂ ನಾನು ಇವಾಗ ಎಷ್ಟು ಬೇಕು ಅಡುಗೆ ಮಾಡೋಕ್ಕೆ ತೊಗೊಂಡು ಸಾಂಬಾರಿಗೆ ಮಿಕ್ಕಿದ್ದೆಲ್ಲ ಎತ್ತಿಕೊಳ್ತೀನಿ. ನೋಡಿ, ಇಷ್ಟು ಇವಾಗ ಅಡುಗೆ ಮಾಡೋಕ್ಕೆ ಇಟ್ಟಿದ್ದೀನಿ, ಇನ್ನಿಷ್ಟು ನಾಳೆಗೆ ಅಂತೇಳಿ ಎತ್ತಿಕೊಳ್ತಾ ಇದ್ದೀನಿ. ಯಾವಾಗಾದರೂ ಮಾಡ್ಕೋಬೋದು. ಸೊ ಬನ್ನಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆಗಳು ಬಂದಿದೆ ಅಂಥೇಳಿ, ತುಂಬ ಚೆನ್ನಾಗಿ ಬಂದಿದೆ. ಸೊ 2 ದಿವಸ ಈ ಥರ ಒಂದು ದಿವಸ ನೆನೆಸಿ 2 ದಿವಸ ಈ ಥರ ಬಟ್ಟೆಯಲ್ಲಿ ಕಟ್ಟಿದ್ರೆ ಆಯಿತು, ಚೆನ್ನಾಗಿ ಮೊಳಕೆಗಳು ಬಂದಿರತ್ತೆ. ನೀವು ಬನ್ನಿ ಇವಾಗ ಸಾಂಬಾರಿಗೆ ಏನು ಬೇಕು, ಸೊ ಸಾಂಬಾರಿಗೆ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಬಿಡೋಣ.
ಇವಾಗ ಹುರುಳಿಕಾಳಿಗೆ ನಾನು ಹುಳಿ ಸಾಂಬಾರು ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಹುರುಳಿಕಾಳೆಲ್ಲ ನೀಟಾಗಿ ವಾಶ್ ಮಾಡಿ ತಗೊಂಡಿದ್ದೀನಿ. ಹಾಗೆ ಎರಡೆರಡು ಆಲೂಗಡ್ಡೆ ಮತ್ತು 2 ಬದನೆಕಾಯಿ ತೊಗೊಂಡಿದ್ದೀನಿ. ಅದಕ್ಕೆ ಮಸಾಲ ಬಂದು ಒಂದು 4, ನಾನು ತುಂಬ ಚಿಕ್ಕ ಚಿಕ್ಕದಾಗಿ ಟೊಮೆಟೊ 4ರಿಂದ 5 ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ ಒಂದು ಇಡೀ ಆಗುವಷ್ಟು ಕೊಬ್ಬರಿ, ಒಂದು ಸ್ವಲ್ಪ ಕೊತ್ತಂಬರಿ, ಚಕ್ಕೆ, ಲವಂಗ, ಕಸೂರಿ ಮೇಥಿ, ಸ್ವಲ್ಪ ಜೀರಿಗೆ, ಬೆಳ್ಳುಳ್ಳಿ ಇಷ್ಟನ್ನು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುಣಸೆಹಣ್ಣು, ಒಂದು 5 ಗೋಡಂಬಿ ಹಾಕಿದ್ರೆ ಗ್ರೇವಿ ತಿಕ್ಕಾಗಿ ಬರುತ್ತೆ, ಅದಕ್ಕೋಸ್ಕರ ಗೋಡಂಬಿ ಹಾಕಿದ್ದೀನಿ. ಹಾಗೆ ಒಂದು 2 ಈರುಳ್ಳಿ ಹಾಕಿದ್ದೀನಿ. ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಕಾಳನ್ನ ಸೇರಿಸಿದ್ದೀನಿ. ನಾನು ಇದಕ್ಕೆ ಜಾಸ್ತಿ ಏನು ಪುಡಿ ಮಸಾಲೆಗಳನ್ನ ಯೂಸ್ ಮಾಡ್ತಾಯಿಲ್ಲ. ಹಾಗೆ ಒಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ಪೇಸ್ಟ್ ಮಾಡಿ ಎತ್ತಿಕೊಂಡಿದ್ದೀನಿ. ಕುಕ್ಕರ್ ಗ್ಯಾಸ್ ಆನ್ ಮಾಡಿ ಕುಕ್ಕರ್ ಇಟ್ಟಿದ್ದೀನಿ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು ಮೆಣಸಿನ್ಕಾಯಿನ ಈ ರೀತಿಯಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಬೇಕಂದರೆ ಹಾಕಿಲ್ಲ ಸ್ಕಿಪ್ ಕೂಡ ಮಾಡ್ಕೋಬೋದು. ಹಾಗೆ ಒಂದು ಸ್ವಲ್ಪ ಸಾಸಿವೆ, ಚಟ್ಪಟ ಅಂದ ಕೂಡಲೇ ಸ್ವಲ್ಪ ಕರಿಬೇವು, ಹಾಗೆ ಒಂದೇ ಒಂದು ಈರುಳ್ಳಿ, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಪೂರ್ತಿ ಗೋಲ್ಡನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆಯಲ್ಲಿ. ಚೆನ್ನಾಗಿ ಬಾಡಿಸ್ಕೊಂಡಾದಮೇಲೆ ನಾವು ವಾಶ್ ಮಾಡಿಟ್ಟಿರುವಂಥ ಕಾಳು ಹಾಗೆ ಇಲ್ಲಿ ಮಸಾಲೆ ಹಾಕಿ ಹುರಿಬೇಕು. ಮತ್ತು ಕಾಶ್ಮೀರಿ ಚಿಲ್ಲಿ ನಾನು 1 ಟೇಬಲ್ ಸ್ಪೂನ್ ಪೂರ್ತಿ ಹಾಕಿದ್ದೀನಿ, ಕಲರ್ ತುಂಬ ಚೆನ್ನಾಗಿರುತ್ತೆ ಅಂಥೇಳಿ. ಹಾಗೆಯೇ ಕಾಶ್ಮೀರಿ ಚಿಲ್ಲಿ ಪುಡಿ ಹಾಕಿದ ತಕ್ಷಣವೇ ಜಾಸ್ತಿ ಹೊತ್ತು ಬಿಡದಿರ ಈ ರೀತಿ ಮಸಾಲೆನ ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಯಾಕಂದರೆ ಹಸಿ ಮಸಾಲೆನೂ ರುಬ್ಬಿದ್ದೇನಲ್ವ, ಅದಕ್ಕೋಸ್ಕರ ಸ್ವಲ್ಪ ನೀಟಾಗಿ ಬಾಡಿಸ್ಕೊಳ್ಳೋಣ. ಮತ್ತು ಖಾರದ ಪುಡಿ ಹಾಕಿ ಜಾಸ್ತಿ ಹೊತ್ತು ನಾವು ಎಣ್ಣೆಯಲ್ಲಿ ಬಿಡಬಾರ್ದು, ಯಾಕಂದರೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ ಖಾರದ ಪುಡಿ. ಅದಕ್ಕೋಸ್ಕರ ಫಸ್ಟು ಈ ರೀತಿಯಾಗಿ ಮಸಾಲೆನ ಹಾಕಿ ಮಿಕ್ಸ್ ಮಾಡೋದಾದಮೇಲೆ ಅದೇ ಮಸಾಲೆಗೆ ನಾನು ಕಾಳು ಹಾಗೆ ಆಲೂಗಡ್ಡೆ, ಬದನೆಕಾಯಿ ಇಷ್ಟನ್ನು ಹಾಕಿ ಇವಾಗ ಎಲ್ಲನೂ ಫ್ರೈ ಮಾಡಿಕೊಂಡು ಎಣ್ಣೆಯಲ್ಲಿ ಒಂದು 5 ನಿಮಿಷ ಚೆನ್ನಾಗಿ ಬಾಡಿಸ್ಕೋಬೇಕು. ಎಷ್ಟು ಚೆನ್ನಾಗಿ ಬಾಡಿಸ್ಕೊತೀವಿ ಅಷ್ಟು ನಾವು 2-3 ದಿವಸ ಇಟ್ಟು ತಿನ್ಬೋದು, ಸಾಂಬಾರು ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಸಾಂಬಾರು ಪುಡಿ, ಒಂದು ಸ್ವಲ್ಪ ಅರಶಿನ ಪುಡಿ ಹಾಕಿದ್ದೀನಿ. ಇಷ್ಟನ್ನು ಹಾಕಿ ಮತ್ತೆ ಮಿಕ್ಸ್ ಮಾಡಿ ತಗೊಳ್ಳೋಣ. ನೀಟಾಗಿ ಎಣ್ಣೆಯಲ್ಲಿ ಎಷ್ಟು ಚೆನ್ನಾಗಿ ಬಾಡಿಸ್ಕೋತೀವೋ ಸಾಂಬಾರು ಅಷ್ಟೇ ರುಚಿ ಇರುತ್ತೆ. ಹಾಗೆ ಇವಾಗ ಮಿಕ್ಸಿ ಜಾರ್ ತೊಳೆದು ಅದೇ ನೀರು ಸೇರಿಸ್ಕೊಂಡು ಹಾಗೆ ಒಂದು ಸ್ವಲ್ಪ ನಾನು ಗರಂ ಮಸಾಲ ಹಾಕಿದ್ದೀನಿ. ಇಷ್ಟು ಹಾಕಿದ್ರೆ ಸಾಕಾಗುತ್ತೆ, ಇನ್ನೇನು ಮಸಾಲೆ ಬೇಡ ಇದಕ್ಕೆ. ಕುಕ್ಕರ್ಗೆ ಎಷ್ಟು ನೀರು ಬೇಕಾಗುತ್ತೆ, ನಿಮ್ಗೆ ಎಷ್ಟು ತೆಳು ಬೇಕಾ ಗಟ್ಟಿ ಬೇಕಾ ಸಾಂಬಾರು ಅಂತ ನೋಡಿಕೊಂಡು ನೀರನ್ನ ಸೇರಿಸ್ಕೊಳ್ಳಿ. ನಾನು 2 ದಿವಸಕ್ಕಾಗೋ ರೀತಿಯಲ್ಲಿ ಸಾಂಬಾರನ್ನ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ನಾನಿಲ್ಲಿ 2 ಲೋಟ ನೀರು ಯೂಸ್ ಮಾಡಿದ್ದೀನಿ. ನೀವು ಗಟ್ಟಿಯಾಗಿ ಗ್ರೇವಿ ಮುದ್ದೆಗೆ ಇಲ್ಲ ಚಪಾತಿಗೆ ಬೇಕಂದರೆ ಒಂದು ಸ್ವಲ್ಪ ಗಟ್ಟಿ ಕೂಡ ಮಾಡ್ಕೋಬೋದು. ಸೊ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು ಹುರುಳಿಕಾಳು ಮೊಳಕೆ ಕಟ್ಟಿರೋದೆಲ್ಲನೂ. ಅದಕ್ಕೋಸ್ಕರ ನಾನು ಮೊಳಕೆನ ಸ್ವಲ್ಪ ಜಾಸ್ತಿ ಕಟ್ಟಿಟ್ಟಿದ್ದೀನಿ. ಇವತ್ತು ತೋರಿಸ್ತಾ ಇರೋ ಸಾಂಬಾರು ಒಂದ್ಸರಿ ಈ ರೀತಿ ಮೊಳಕೆ ಕಟ್ಟಿಟ್ರೆ ಸೊ ವಾರವರೆಗೂ ಸ್ವಲ್ಪ ಸ್ವಲ್ಪ ನಾವು ಸಾಂಬಾರಿಗೆ, ಪಲ್ಯಗೆಲ್ಲ ಯೂಸ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿದ್ದೀನಿ. ಸೊ ಇಷ್ಟು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಕುಕ್ಕರಿಗೆ ವಿಸಿಲ್ ಹಾಕ್ಸಿದ್ರೆ ಆಯಿತು ಫ್ರೆಂಡ್ಸ್. ತುಂಬಾ ಬೇಗ ಆಗುತ್ತೆ. ಕುಕ್ಕರ್ ವಿಸಿಲ್ ಮಾತ್ರ ನಾನು ಕರೆಕ್ಟಾಗಿ 6 ವಿಸಿಲ್ ಹಾಕ್ಸಿದ್ದೀನಿ. ಯಾಕಂದರೆ ನಮಗೆ ಕಾಳೆಲ್ಲ ಚೆನ್ನಾಗಿ ಬೇಯಬೇಕು, ಅದಕ್ಕೋಸ್ಕರ. ಮತ್ತು ಈ ಕುಕ್ಕರ್ ಬೇಗ ತಣ್ಣಗಾಗಿ ಆರೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಮತ್ತೆ ನಾನು ಲಿಡ್ ಕ್ಲೋಸ್ ತೆಗೆದು ಮತ್ತೆ ಇವಾಗ ಬೇಯಿಸ್ಕೊತಾ ಇದ್ದೀನಿ ಒಂದು ಸ್ವಲ್ಪ. ಇನ್ನೊಂದು 5 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಸಾಂಬಾರು ಏನಾದರೂ ತೆಳುಗಾದರೆ ಇನ್ನು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾನು ಗೋಡಂಬಿ ಎಲ್ಲ ಹಾಕಿರೋದಕ್ಕೆ ಇನ್ನೂ ತುಂಬಾ ಗಟ್ಟಿಯಾಗಿ ಬಂತು ಸಾಂಬಾರು. ಸಖತ್ ರುಚಿ ಇರುತ್ತೆ ಫ್ರೆಂಡ್ಸ್. ಇದು ಮುದ್ದೆಗೆ ಮಾತ್ರ ಸಖತ್ತಾಗಿರುತ್ತೆ. ಚಪಾತಿ ಮತ್ತು ಮೊಸರು ಈ ಸಾಂಬಾರು ಜೊತೆಗೆ ಯಮ್ಮಿಯಾಗಿರುತ್ತೆ. ಸೊ ನೀವು ಮಾಡ್ಕೋದಿರಲ್ಲ, ಖಂಡಿತ ಮಾಡಿಕೊಂಡು ಹೇಗಿರುತ್ತೆ ಅಂತೇಳಿ ನನಗೆ ಕಮೆಂಟ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವಾಗ ಜೋಳದ ರೊಟ್ಟಿ ಮಾಡಿದ್ವಿ. ಸೊ ಅದ್ರ ಜೊತೆಗೆ ಸರ್ವ್ ಮಾಡಿದ್ದೀವಿ. ಇವತ್ತಿನ ರೆಸಿಪಿ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ವಿಡಿಯೋ ಯೂಸ್ಫುಲ್ ಆದರೆ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಶೇರ್ ಮಾಡಿ. ಮತ್ತೆ ನಾಳೆ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. Bye, take care.